ಸುಂದರ ದೈತ್ಯನ ಬಂದಿ ಭಾಗ 12. ಅವರಿಬ್ಬರು ಮ್ಯಾನೇಜರ್ ಜೊತೆ ಮಾತಾಡ್ತಾ ಇದ್ರು. CCTV ದೃಶ್ಯಾವಳಿಗಳನ್ನು ವೀಕ್ಷಿಸಿದಾಗ ಆ ಇಬ್ಬರು ವ್ಯಕ್ತಿಗಳು ಮತ್ತು ಮೇಘನ ಲಿಫ್ಟ್ ಒಳಗೆ ಹೋಗಿ ನಂತರ ಹೊರಗೆ ಬಾರದಿರುವುದನ್ನು ಕಂಡು ಗಾಬರಿಗೊಂಡ್ರು. ನಂತರ ಅವರು ಜನರನ್ನು ಕರೆಸಿ ಲಿಫ್ಟ್ ತೆರೆಯೋಕೆ ಬಹಳ ಪ್ರಯತ್ನ ಪಟ್ಟರು. ಆದರೆ ಅದನ್ನು ಸರಿಪಡಿಸಲು ಬಾಗಿಲು ತೆರೆಯಲು ಅವರಿಗೆ ಸರಿಯಾಗಿ 1 ಗಂಟೆ ಬೇಕಾಯಿತು. ವಿಕ್ರಮ್ ಮತ್ತು ಮಾಯಾ ತಕ್ಷಣ ಲಿಫ್ಟ್ ಒಳಗೋದ್ರು. ಮೇಘನಾಳನ್ನು ಮುಟ್ಟಿ ನೋಡಿದಾಗ ಅವಳ ದೇಹ ತಣ್ಣಗಾಗೋಗಿತ್ತು. ಅವಳು ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಭಯಭೀತರಾದ ಅವರಿಬ್ಬರು ಮೇಘನಾ ಮೇಘನಾ ಎದ್ದೇಳು ಎಂದು ಕೂಗುತ್ತಾ ಅವಳನ್ನು ಮೇಲಕ್ಕೆ ಎತ್ತಿದ್ರು. ಅವಳ ದೇಹ ಆಗಲೇ ನಡುಗ್ತಾ ಇತ್ತು. ವಿಕ್ರಮ್, ಇವಳ ದೇಹ ತುಂಬ ಅಂದರೆ ತುಂಬ ದುರ್ಬಲವಾಗಿ ಹೋಗಿದೆ ಎಂದು ಮಾಯಾ ಆತಂಕದಿಂದ ಹೇಳಿದ್ಲು. ಲಿಫ್ಟ್ನಲ್ಲಿ ಅಷ್ಟು ಹೊತ್ತು ಸಿಕ್ಕಾಕೊಂಡಿದ್ರಿಂದ ಮತ್ತು ಗಾಳಿ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಆಮ್ಲಜನಕದ ಕೊರತೆಯಿಂದಾಗಿ ಅವಳು ಪ್ರಜ್ಞೆ ತಪ್ಪಿ ಬಿದ್ದಿರಬಹುದು. ಅದಕ್ಕೆ ಅವಳ ಸ್ಥಿತಿ ಹೀಗಾಗಿದೆ ಎಂದನು ವಿಕ್ರಮ್. ಮೇಘನಾ ಎದ್ದೇಳು ಎಂದು ಅವಳ ಕೆನ್ನೆ ತಟ್ಟಿದ್ರೂ ಕೂಡ ಅವಳಿಗೆ ಪರಿಜ್ಞಾನವೇ ಇಲ್ಲ, ಕಣ್ಣನ್ನು ಬಿಡಲಿಲ್ಲ. ವಿಕ್ರಮ್, ಇವಳನ್ನು ಬೇಗ ಬೇಗ ಎತ್ತಿಕೋ, ಇನ್ನೂ ತಡ ಮಾಡಿದರೆ ಸರಿ ಹೋಗಲ್ಲ, ಬೇಗ ಆಸ್ಪತ್ರೆಗೆ ಹೊರಟು ಬಿಡೋಣ ಎಂದು ಮಾಯಾ ಕೇಳಿದ್ದು. ವಿಕ್ರಮ್ ಅವಳನ್ನು ಎತ್ತುಕೊಂಡು ಕಾರ್ನತ್ತ ಧಾವಿಸಿದ್ದ. ಮೂವರು ವೇಗವಾಗಿ ಆಸ್ಪತ್ರೆಯ ಕಡೆಗೆ ಹೊರಟರು. ಸ್ವಲ್ಪ ಹೊತ್ತಿನಲ್ಲೇ ಆಸ್ಪತ್ರೆ ತಲುಪಿದ ವಿಕ್ರಮ್ ಮೇಘನಾಳನ್ನು ಒಳಗೆ ಕರೆದೊಯ್ದು ವೈದ್ಯರಿಗೆ ವಿವರಿಸ್ತಾನೆ. ಡಾಕ್ಟರ್, ಇವಳ ಇಡೀ ದೇಹ ನಡುಗ್ತಾ ಇದೆ, ಪ್ರಜ್ಞೆಯೇ ಇಲ್ಲದಂತಾಗಿದ್ದಾಳೆ, ದಯವಿಟ್ಟು ನೋಡಿ ಡಾಕ್ಟರ್. ಸರ್, ಮೊದಲು ಇವಳಿಗೆ ಏನಾಗಿದೆ ಏನಾಯಿತು ಅಂತ ಹೇಳಿ ಸರ್ ಅಂತ ಅಂದರು. ಗೊತ್ತಿಲ್ಲದೆ ಲಿಫ್ಟ್ನಲ್ಲಿ 1 ಗಂಟೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ ಸರ್, ಹಾಗಾಗಿ ಇದಕ್ಕೆ ಹೀಗಾಗಿದೆ ಅನಿಸುತ್ತೆ, ದಯವಿಟ್ಟು ಏನಾದರೂ ಮಾಡಿ, ಇವಳಿಗೆ ಆಮ್ಲಜನಕದ ಕೊರತೆ ಆಗಿದೆ ಅನಿಸುತ್ತೆ ಎಂದು ಮಾಯಾ ವಿನಂತಿಸಿದ್ಲು. ವೈದ್ಯರು ತಕ್ಷಣ ಮೇಘನಾಳನ್ನು ದಾಖಲಿಸಿಕೊಂಡು ಚಿಕಿತ್ಸೆಯನ್ನು ಆರಂಭಿಸ್ತಾರೆ. ಮೊದಲು ಅವಳಿಗೆ ಆಮ್ಲಜನಕದ ವ್ಯವಸ್ಥೆ ಮಾಡಿ, ಗಾಯಗಳಿಗೆ ಬ್ಯಾಂಡೇಜನ್ನು ಹಾಕಿ, ರಕ್ತ ಪರಿಚಲನೆಗಾಗಿ ಅವಳ ಕೈಕಾಲುಗಳನ್ನು ಚೆನ್ನಾಗಿ ತೀಡಿ, ಅದಾದ ನಂತರ ಮುಂದಿನ ಚಿಕಿತ್ಸೆಯು ಮುಂದುವರಿಯುತ್ತೆ. ಹೊರಗೆ ನಿಂತಿದ್ದಂತಹ ಮಾಯಾಳಿಗೆ ಮೇಘನಾಳ ಸ್ಥಿತಿಯನ್ನು ನೋಡಿ ಅತೀವವಾದ ಕನಿಕರ ಉಂಟಾಯಿತು. ತನಗೂ ಅವಳಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಅಂದರೂ ಅದ್ಯಾಕೆ ಅವಳನ್ನು ಆ ರೀತಿ ಆ ಒಂದು ಭಾವನೆ ಸೆಳೀತಾ ಇದೆ ಅಂತ ಗೊತ್ತಿಲ್ಲ. ಅವಳಿಗೂ ಇವಳಿಗೂ ಏನಾದರೂ ಸಂಬಂಧ ಇರ್ಬೋದಾ ಗೊತ್ತಿಲ್ಲ. ಅವಳು ಮಾತ್ರ ಜೀವನದಲ್ಲಿ ಯಾಕಿಷ್ಟು ಕಷ್ಟಗಳನ್ನು ಎದುರಿಸಬೇಕಾಗಿದೆ? ಒಂದಾದ ಮೇಲೆ ಒಂದರಂತೆ ಸಮಸ್ಯೆಗಳು ಎದುರಾದರೆ ಅವಳು ತಾನೇ ಇನ್ನೆಷ್ಟು ಸಹಿಸಿಕೊಳ್ಳಬಲ್ಲಳೋ ಎಂದು ಮಾಯಾ ಮರುಗಿದ್ಲು. ಇತ್ತ ವಿಕ್ರಮ್ ಮನಸ್ಸಿನಲ್ಲಿ ಕಟುವಾಗಿ ಯೋಚಿಸ್ತಾ ಇದ್ದಾನೆ, ಇವಳಿಗೆ ಇದಕ್ಕಿಂತ ಹೆಚ್ಚಿನ ಕಷ್ಟಗಳೇ ಕಾದಿವೆ. ಏನು ಮಾಡೋಕ್ಕಾಗಲ್ಲ, ನಾನು ನೀಡುತ್ತಿರುವ ತೊಂದರೆ ಅವಳಿಗೆ ಸಾಲದು ಅನಿಸುತ್ತೆ. ಅವಳು ಇನ್ನೂ ನರಳಬೇಕು. ಆ ಆದಿತ್ಯನ ಗೆಳತಿ ಈ ಸ್ಥಿತಿಯನ್ನು ಅನುಭವಿಸಲಿ. ಆದರೆ ಹೊರಗೆ ಮಾತ್ರ ದುರಸ್ತಿಯಲ್ಲಿದ್ದ ಲಿಫ್ಟ್ಗೆ ಅವಳನ್ನು ಹೋಗಲು ಹೇಳಿದವರು ಯಾರು? ಅವಳದೇ ತಪ್ಪು ಎಂದು ನಟಿಸಿದನು.
ವಿಕ್ರಮ್, ನಾವು ಅದೇ ಲಿಫ್ಟ್ನಲ್ಲಿ ಅಲ್ವಾ ಮೇಲೆ ಬಂದಿದ್ದು? ನಾವು ಬಂದಾಗ ಅಲ್ಲಿ ಯಾವುದೇ ರೀತಿಯ ಬೋರ್ಡ್ ಇರಲಿಲ್ಲ ತಾನೇ? ಅಷ್ಟೇ ಅಲ್ಲ, CCTVಯಲ್ಲಿ ಇಬ್ಬರು ವ್ಯಕ್ತಿಗಳು ಕೂಡ ಸೂಚನಾ ಫಲಕವನ್ನು ಹಿಡಿದು ಹೋಗುತ್ತಿರುವುದು ಖಂಡಿತ ಅಲ್ಲವೇ ಎಂದು ಮಾಯಾ ಹೇಳ್ತಾಳೆ. ಈ ಲಿಫ್ಟ್ನಲ್ಲಿ ಸಮಸ್ಯೆ ಇದ್ದಾಗ ಅವರು ಇಲ್ಲಿ ಕೆಲಸ ಮಾಡುತ್ತಿರುವವರಾಗಿರಬಹುದಲ್ವಾ? ಆದರೂ ಆ ಕೆಟ್ಟ ಮನುಷ್ಯ ನೋಡು, ಅವಳನ್ನು ಕೊಲ್ಲಲು ಏನೆಲ್ಲ ಮಾಡ್ತಿದ್ದಾನೆ ಎಂದು ವಿಕ್ರಮ್ ಕುಹಕವಾಗಿ ನಕ್ಕಿದ್ದ. ಮಾಯಾ ಏನೂ ಹೇಳದೆ ಮೌನವಾಗಿ ಯೋಚಿಸತೊಡಗಿದ್ಲು. ಅವಳ ಮುಖಭಾವ ನೋಡಿ ವಿಕ್ರಮ್ ಅವಳಿಗೆ ಏನೂ ಆಗಿಲ್ಲ, ಸುಮ್ಮನೆ ಆತಂಕ ಪಡಬೇಡ ಅಂತ ಹೇಳ್ತಾನೆ. ಆದರೆ ವಿಕ್ರಮ್ ಆಶ್ಚರ್ಯವಾಗಿದ್ದೇನೆಂದರೆ ಇಲ್ಲಿನ ಸಮಸ್ಯೆ ಮೇಘನ ಎಂದು ಆದಿತ್ಯನಿಗೆ ಮೊದಲೇ ತಿಳಿದಿತ್ತು. ಆದಿತ್ಯನ ಆ ಪ್ರೀತಿಯನ್ನು ಕಂಡು ವಿಕ್ರಮ್ಗೆ ಅಸೂಯೆ ಉಂಟಾಗಿತ್ತು.
ಡಾಕ್ಟರ್ ಹೊರಬಂದಾಗ ಮಾಯಾ ಓಡೋಗಿ ಕೇಳ್ತಾಳೆ, ಹೇಗಿದ್ದಾಳೆ ಅವಳು ಅಂತ. ಮೇಡಮ್, ಈಗ ಅವಳು ಚೇತರಿಸ್ಕೊಳ್ತಿದ್ದಾಳೆ. ಲಿಫ್ಟ್ನಲ್ಲಿ ಆಮ್ಲಜನಕ ಕೊರತೆಯಿಂದಾಗಿ ಮೂರ್ಛೆ ಹೋಗಿದ್ಲು, ಈಗ ಪ್ರಜ್ಞೆ ಬಂದಿದೆ, ಹೋಗಿ ನೋಡಿ ಅಂತ ಹೇಳಿ ಅವರು ಅಲ್ಲಿಂದ ಹೊರಟರು. ಮಾಯಾ ಮತ್ತು ವಿಕ್ರಮ್ ಒಳಗೆ ಹೋದಾಗ ಮೇಘನ ಹಾಸಿಗೆಯ ಮೇಲೆ ಮಲಗಿದ್ಲು. ಮೇಘನ, ಈಗ ಹೇಗಿದೆ ನಿನಗೆ ಎಂದು ಮಾಯಾ ಪ್ರೀತಿಯಿಂದ ಕೇಳಿದ್ಲು. ಪರವಾಗಿಲ್ಲ ಬಿಡು ಎಂದು ವಿಕ್ರಮ್, ಅಲ್ಲಿ ಲಿಫ್ಟ್ ರಿಪೇರಿಯಲ್ಲಿದೆ ಎಂಬ ಬೋರ್ಡ್ ಹಾಕಿದ್ದಾರಲ್ಲ, ನಿನಗೆ ಯಾರು ಹೋಗಲು ಹೇಳಿದ್ರು? ಈಗ ನೋಡು ಎಷ್ಟು ತೊಂದರೆ ಕೊಡ್ತಿದೀಯ ನಮಗೆಲ್ಲ ಎಂದು ಚೀರಾಡ್ತಾ ಕಿರುಚಾಡ್ತಾ ಇದ್ನು ಆ ಪೇಷಂಟ್ ಎದುರು. ಅದಕ್ಕೆ ಮೇಘನ ನಿಧಾನವಾಗಿ, ಇಲ್ಲ ಸರ್, ನಾನು ಒಳಗೋದಾಗ ಅಲ್ಲಿ ಯಾವುದೇ ರೀತಿಯ ಬೋರ್ಡ್ ಇರಲಿಲ್ಲ ಅಂತಲೂ ಹೇಳಿದ್ಲು. ಮೂರ್ಖ ಹುಡುಗಿ, ಸುಮ್ಮನೆ ನೆಪ ಹೇಳಬೇಡ ಎಂದು ವಿಕ್ರಮ್ ಗದ್ದರಿಸಿದ್ದ. ನಿಲ್ಲಿಸು ವಿಕ್ರಮ್, ಈಗ ಅವಳನ್ನು ಯಾಕೆ ಬೈತಾ ಇದೆಯಾ? ಮೊದಲೇ ಅವಳಿಗೆ ಆರೋಗ್ಯ ಸರಿಯಿಲ್ಲ ಎಂದು ಮಾಯಾ ವಿಕ್ರಮ್ನನ್ನು ತಡೆದು ಮೇಘನಾಳನ್ನು ಸಮಾಧಾನ ಪಡಿಸೋಕೆ ಪ್ರಯತ್ನ ಪಡ್ತಾ ಇದ್ಲು. ಚಿಕಿತ್ಸೆ ಮುಗಿದ ನಂತರ ಅವರು ಮೇಘನಾಳನ್ನು ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ಮೇಘನಾಳನ್ನು ಕಂಡ ಶ್ರುತಿ ಆಘಾತಕ್ಕೆ ಒಳಗಾಗ್ತಾಳೆ. ತನ್ನ ಕೋಣೆಗೆ ಮರಳಿ ತನ್ನ ಗದ್ದರಿಸ್ತಿದ್ದಾಗ ಅಲ್ಲಿಗೆ ಬಂದ ಮಾಯಾಳನ್ನು ಕಂಡು ಶ್ರುತಿ ಸ್ತಬ್ಧಳಾಗ್ತಾಳೆ. ಇನ್ನೇನು ಈ ಕತೆ ಮುಗಿಯುವ ಹಂತಕ್ಕೆ ಬಂದಿದೆ. ಈ ಕಥೆಯನ್ನು ಇನ್ನೂ ಮುಂದುವರಿಸಬೇಕೇ ಅಥವಾ ಈ ಕಥೆಯನ್ನು ಸಹ ಇಲ್ಲೇ ನಿಲ್ಲಿಸೋಕೆ ಇಷ್ಟಪಡ್ತೀರಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನೇನು ಏಡಿ ಬರುವಂತಹ ಸಮಯ ಆಗಿದೆ. ಅವನ ಬಂದ ಮೇಲೂ ಕತೆ ಮುಂದುವರಿಸಬೇಕಾ ಅಥವಾ ಅಲ್ಲೊಂದು ಸ್ವೀಟ್ ಎಂಡಿಂಗ್ ಕೊಡೋಣ ಹೇಳಿ. ಪಾಪ ನಮ್ಮ ಮೇಘನಾಗೆ ಇಷ್ಟೊಂದು ತೊಂದರೆ ಹಿಂಸೆ ಕೊಟ್ಟಿರುವಂತಹ ಈ ವಿಕ್ರಮ್ನ ಮೇಘನ ಹಾಗೆ ಬಿಟ್ಟರೆ ಹೇಗಿರುತ್ತೆ? ಹಾಗಾಗಿ ಆತನಿಗೂ ಕೂಡ ಸ್ವಲ್ಪ ಪೂಜೆಯನ್ನು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಕಡೆ ಪಾಪ ಈ ಪೇಷಂಟ್ನ ಮನೆಗೆ ಕರ್ಕೊಂಬಂದರು. ಇದನ್ನೆಲ್ಲ ನೋಡ್ತಾ ಇದ್ದ ಹಾಗೆ ನಮ್ಮ ಶ್ರುತಿ ಅವರು ಬೆಚ್ಚಿ ಬೀಳ್ತಾರೆ. ಸುಜಾತ ಅವಳ ಕಿವಿಯಲ್ಲಿ ಪಿಸುಗುಡ್ತಾರೆ, ಹೇ ಶ್ರುತಿ, ಇಲ್ಲಿ ಏನೇ ಆಗ್ತಿದೆ? ಅವಳು ಇನ್ನೂ ಹಿಂತಿರುಗುವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಮತ್ತು ನೀನು ಹೇಳಿದ್ಯಲ್ವಾ, ಈಗ ಅವಳು ಹೇಗೆ ಬಂದ್ಲು ಗಟ್ಟಿಪಿಂಡ ಎಂದು ಕೋಪದಿಂದ ಹೇಳಿದರು.
ಅದಕ್ಕೆ ನನಗೂ ಅರ್ಥವಾಗ್ತಿಲ್ಲ ಆಂಟಿ, ಬಟ್ ಇವಳಿಗೇನಾಯಿತು ಅಂತ ನನಗೂ ತಿಳಿಯದವಳಂತೆ ನಟಿಸ್ತಾ ಇದ್ಲು. ಮಾಯಾ ನಡೆದದ್ದನ್ನೆಲ್ಲ ವಿವರಿಸಿದಾಗ ಸುಜಾತ, ಓಹೋ ಹೌದೇ, ಇಷ್ಟೆಲ್ಲ ಆಯ್ತಾ, ಗಂಡಾಂತರದಿಂದ ಬಚಾವಾದಂತಿದೆ. ಅದಕ್ಕೆ ನಾವು ಮೊದಲು ಹೇಳುವುದು ನಮಗೆ ಸರಿ ಹೊಂದುವ ಜಾಗಕ್ಕೆ ಹೋಗ್ಬಿಡ್ಬೇಕು ಅಂತ ಅಂತ ಹೇಳಿ ಅಂದರು. ಮಾಯಾ ಮೇಘನಾಳಿಗೆ, ಮೇಘನಾ ಕೋಣೆಗೆ ಹೋಗು, ವಿಶ್ರಾಂತಿ ತಗೋ ಅಂತ ಹೇಳಿದ್ಲು. ಮೇಘನಾ ತನ್ನ ಕೋಣೆಗೆ ತೆರಳಿದ್ಲು. ಶ್ರುತಿ ಕೂಡಲೇ ತನ್ನ ಕೋಣೆಗೆ ಹೋಗಿ ತನ್ನ ಆಳುಗಳಿಗೆ ಫೋನ್ ಕೂಡ ಮಾಡ್ತಾಳೆ. ಹೇಯ್, ಏನ್ರು ಮಾಡ್ತಿದ್ದೀರಾ? ಕೆಲಸ ಮುಗಿದಿದೆ ಅಂತ ಹೇಳಿದ್ರಿ ಅಲ್ವಾ? ಅವಳು ಇನ್ನೂ ಬದುಕೇ ಇದ್ದಾಳೆ, ನನ್ನ ಮುಂದೆನೇ ನಿಂತಿದ್ದಾಳೆ, ಯಾಕೋ ಸುಳ್ಳು ಹೇಳಿ ಓಡಿ ಹೋದ್ರಿ ಎಂದು ಅಪ್ಪರಿಸಿದ್ಲು. ಅಯ್ಯಯ್ಯೋ ಇಲ್ಲ ಮೇಡಮ್, ಅತ್ತ ಕಡೆಯಿಂದ ವ್ಯಕ್ತಿ, ನಾವು ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸೇ ಬಂದಿದ್ವಿ, ಆ ಹುಡುಗಿಯ ಕತೆ ಮುಗಿಲೇಬೇಕಾಗಿತ್ತು ಅಂದನು. ಸರಿಯಾಗಿ ಕೆಲಸ ಮಾಡದೆ ಸುಳ್ಳು ಬೇರೆ ಹೇಳ್ತೀಯಾ ಎಂದು ಫೋನನ್ನು ಕೋಪದಿಂದ ಹಾಸಿಗೆ ಮೇಲೆ ಎಸ್ತಿದ್ಲು. ಅಷ್ಟರಲ್ಲಿ ಮಾಯಾ ಒಳಗೆ ಬಂದ್ಲು. ಶ್ರುತಿಯನ್ನು ಕಂಡು ಮಾಯಾ ಸ್ತಬ್ಧಳಾದ್ಲು. ಯಾರ ಜೊತೆ ಅಷ್ಟೊಂದು ಕೋಪದಿಂದ ಮಾತಾಡ್ತಿದ್ದೀಯಾ ಶ್ರುತಿ ಎಂದು ಮಾಯಾ ಉಬ್ಬುಗಂಟಾಕಿ ಕೇಳಿದ್ಲು. ಅದು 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 ಮಾಯಾ, ಅದು ಏನಿಲ್ಲ, ಅದು ನನ್ನ ಸ್ನೇಹಿತನೊಬ್ಬನಿಗೆ ಫೋನ್ ಮಾಡಿದ್ದೆ ಅಷ್ಟೇ ಎಂದು ಶ್ರುತಿ ಸುಧಾರಿಸ್ಕೊಂಡ್ಲು. ಹೌದಾ, ಮೇಘನ ಹಿಂತಿರುಗಿದಾಗ ನಿನ್ನ ಮುಖ ಯಾಕೆ ಹೀಗಾಯಿತು? ನೀನು ಯಾರ ಮೇಲೆ ಕೂಗಾಡ್ತಿದ್ದಿ? ಅದೇನಂತ ನಂಗೆ ಗೊತ್ತಾಗ್ತಿಲ್ಲ, ನಿಜ ಹೇಳು ಶ್ರುತಿ, ಈ ಕೆಲಸದ ಹಿಂದೆ ನಿನ್ನ ಕೈವಾಡ ಏನಾದರೂ ಇದೆಯಾ ಅಂತ ಅವಳ ಕೈ ಹಿಡಿದು ಕೇಳಿದ್ಲು. ಶ್ರುತಿ ಆಘಾತಕ್ಕೆ ಒಳಗಾದವಳಂತೆ ನಟಿಸುತ್ತಾ, ಹಾ ನಾನಾ? ನಾನು ಯಾಕೆ ಅವಳನ್ನು ಕೊಲ್ಲಿ? ಏನು ಮಾತಾಡ್ತಿದ್ಯಾ ನೀನು ಅಂತ ಮರುಪ್ರಶ್ನೆಯನ್ನು ಹಾಕಿದ್ಲು. ನಿನಗೆ ಮೊದಲಿಂದಲೂ ಅವಳು ಕಂಡ್ರೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ನನಗನುಮಾನ. ಅವಳೊಬ್ಬ ಸಾಮಾನ್ಯ ಹುಡುಗಿ, ತುಂಬ ಒಳ್ಳೆಯವಳು, ಅವಳ ಮೇಲೆ ಯಾಕೆ ಇಷ್ಟು ಕ್ರೂರವಾಗಿ ನಡೆದುಕೊಳ್ತೀಯಾ ಅಂತ ಅಂದ್ಲು ಮಾಯಾ. ನೋಡು ಮಾಯಾ, ನನಗೆ ಮೇಘನಾ ಅಂದರೆ ನಿಜವಾಗಿಯೂ ಬಂದಾಗಿಂದನೂ ಇಷ್ಟ ಇಲ್ಲ, ಅದು ನಿಜ. ಹಾಗಂತ ನೀನು ಅದಕ್ಕಾಗಿ ನೀನು ಅವಳನ್ನು ಕೊಲ್ಲುವಷ್ಟು ಕೆಟ್ಟವಳಾಗಿದ್ಯಾ ಅಂತ ಹೇಳಿದ್ರೆ ನಾನು ಅಕ್ಸೆಪ್ಟ್ ಮಾಡಲ್ಲ. ಅವಳಿಗೂ ನನಗೂ ಹೋಲಿಕೆಯೇ ಇಲ್ಲ, ನಾನು ಅಂಥ ಕೆಲಸ ಮಾಡೋಕ್ಕೆ ಹೋಗಲ್ಲ, ಅವಳನ್ನು ನಾನು ಶತ್ರು ಎಂದು ಭಾವಿಸುವುದೇ ಇಲ್ಲ ಎಂದು ಶ್ರುತಿ ಕೋಪದಿಂದ ನುಡಿದ್ಲು. ಏನೇ ಇರಲಿ, ಅಂತಹ ಆಲೋಚನೆ ನಿನ್ನ ಮನಸ್ಸಿನಲ್ಲಿದ್ದರೆ ಅದನ್ನು ಈಗಲೇ ದಯವಿಟ್ಟು ಬಿಟ್ಬಿಡು. ಮೇಘನಾಳಿಗೆ ಏನಾದರೂ ಆದರೆ ಮತ್ತು ಅದರ ಹಿಂದೆ ನಿನ್ನ ಕೈವಾಡವಿದೆ ಅಂತ ನನಗೆ ತಿಳಿದು ಬಂದರೆ ಯಾರು ನಿನ್ನನ್ನು ರಕ್ಷಿಸೋಕೆ ಸಾಧ್ಯವೇ ಇಲ್ಲ, ಗೊತ್ತು ತಾನೇ ನಿನಗೆ? ಜಾಗರೂಕತೆಯಿಂದ ಇರು ಶ್ರುತಿ ಎಂದು ಮಾಯಾ ಎಚ್ಚರಿಸಿ ಅಲ್ಲಿಂದ ಹೊರಟ್ಲು. ಶ್ರುತಿ ಅವಳನ್ನೇ ದಿಟ್ಟಿಸಿ ನೋಡುತ್ತಾ, ಹಾ, ಈ ಮಾಯಾ ಅವಳು ಯಾರಿಗೋಸ್ಕರ ನನ್ನನ್ನು ಬೆದರಿಸ್ತಿದ್ದಾಳ? ಈ ಮೇಘನಾಳ ಕತೆ ಮುಗಿಯಲಿ, ಆಮೇಲೆ ನಾನು ನೋಡ್ಕೊಳ್ತೀನಿ ಎಂದು ಮನಸ್ಸಿನಲ್ಲಿ ಹಾಗೆ ಸಾಧಿಸಿದ್ಲು. ಇತ್ತ ಮೇಘನಾ ತನ್ನ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಾಗ ವಿಕ್ರಮ್ ವೇಗವಾಗಿ ಒಳಗೆ ಬರ್ತಾನೆ.
ಅವನನ್ನು ಕಂಡ ಮೇಘನ ಗಾಬರಿಯಿಂದ, ನೋಡು, ಮದುವೆಯಿಂದ ತಪ್ಪಿಸ್ಕೊಳ್ಬಹುದು ಅಂತ ಏನಾದರೂ ಕನಸಿನಲ್ಲೂ ಯೋಚಿಸೋಕೆ ಹೋಗಬೇಡ. ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮ ಮದುವೆ ಖಂಡಿತವಾಗಿಯೂ ನಡೆದೇ ನಡೆಯುತ್ತೆ. ನನ್ನ ಮಗು ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತೆ ಎಂದು ಅವನು ಅಹಂಕಾರದಿಂದ ನುಡಿದಿದ್ದ. ಮೇಘನಳಿಗೆ ಅತೀವ ಕೋಪ ಬಂದರೂ ಏನು ಮಾತಾಡದೆ ಮುಖ ತಿರುಗಿಸ್ಕೊಂಡ್ಲು. ಆದ್ದರಿಂದ ಕುಪಿತನಾದ ವಿಕ್ರಮ್ ಅವಳ ದವಡೆ ಹಿಡಿದು, ಏನಾಯಿತು ನಿನ್ನ ಗರ್ವಕ್ಕೆ ಅಂತ ಕೇಳಿದ್ದ. ಅವಳು ಅವನ ಕೈಯನ್ನು ಬಲವಾಗಿ ತಳ್ಳಿ, ಸರ್, ಈ ಮದುವೆ ಖಂಡಿತ ನಡೆಯೋದೇ ಇಲ್ಲ. ಸತ್ಯ ಅನ್ನೋದಿದ್ರೆ ಖಂಡಿತ ಎಂದು ತನ್ನ ಮನಸ್ಸು ಹೇಳ್ತಿದೆ. ನೀವು ಎಷ್ಟೇ ಪ್ರಯತ್ನಿಸಿ ಇದು ಖಂಡಿತ ಸಾಧ್ಯವಿಲ್ಲ ಎಂದು ದೃಢವಾಗಿ ಹೇಳಿದ್ಲು. ಅವಳಿಗೆ ತನ್ನ ಎದೆಯ ಮೇಲಿನ ಆ ಅಚ್ಚೆಯ ನೆನಪಾಯಿತು. ಕೆಲವು ಚಿತ್ರಗಳು ಕಣ್ಣೆದುರು ಬಂದು ಹೋದವು. ಬಟ್ ಆದರೆ ಅವಳಿಗೆ ಅದೇನು, ಅದರ ಅರ್ಥ ಏನು ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ಶಕ್ತಿ ತನ್ನನ್ನು ರಕ್ಷಿಸ್ತದೆ ಎನ್ನೋ ಭರವಸೆ ಮಾತ್ರ ಅವಳಲ್ಲಿ ಅತೀವವಾಗಿ ಮೂಡಿತ್ತು. ಆದರೆ ಅವಳನ್ನು ರಕ್ಷಿಸಬೇಕಿದ್ದ ಆದಿತ್ಯ ಅತ್ತ ಕುಡಿದು ಕುಡಿದು ಮತ್ತನಾಗಿ ರಶ್ಮಿಯ ಪಕ್ಕದಲ್ಲಿ ಹಾಸಿಗೆಯ ಮೇಲೆ ಅರೆನಗ್ನನಾಗಿ ಮಲಗಿಬಿಟ್ಟಿದ್ದಾನೆ. ಆದರೆ ಇವಳು ಮಾತ್ರ ತನ್ನನ್ನು ಯಾವುದೋ ಒಬ್ಬ ವ್ಯಕ್ತಿಯೋ ಅಥವಾ ಆ ಮುರುಗನೋ ಯಾರನ್ನೋ ಒಬ್ಬರನ್ನು ಕಳಿಸಿ ತನ್ನ ಜೀವನವನ್ನು ರಕ್ಷಿಸ್ತಾನೆ. ತಾನು ಸೋಲಬಹುದು, ಆದರೆ ಸಾಯುವುದಿಲ್ಲ ಅನ್ನೋ ನಂಬಿಕೆ ಆಕೆದು. ನೀವು ಏನೇ ಮಾಡಿದರೂ ಅದು ಸಾಧ್ಯವಿಲ್ಲ ಸರ್ ಅಂತ ಪದೇ ಪದೇ ಆತನ ಮುಂದೆ ಎದೆ ತಟ್ಟಿ ತುಂಬ ಗಂಭೀರವಾಗಿ ಹೇಳ್ತಾ ಇದ್ದಾಳೆ. ಆ ಮಾತು, ಆ ಧೈರ್ಯವನ್ನು ನೋಡ್ತಿದ್ದಾಗ ಆ ವಿಕ್ರಮ್ನ ಎದೆಯಲ್ಲಿ ಒಂದು ಜಲ ಕೊಡಿಯತ್ತೆ. ಏನಾದರೂ ಇವಳಿಗೆ ಆ ಏಡಿ ಬಗ್ಗೆ ಗೊತ್ತಾಯ್ತಾ, ಏನು ಕತೆ ಅಂತ. ಮಾತನಾಡೋಕೆ ಧೈರ್ಯ ತೋರ್ತಿದ್ದ ವಿಕ್ರಮನ ಮೇಲೆ ಅವಳಿಗೆ ಅತೀವ ಕೋಪ ಬಂದಿತ್ತು. ಅವನು ಅವಳಿಗೆ ಮುತ್ತಿಡಲು ಹತ್ತಿರ ಬಂದಾಗ ಮೇಘನ ಅವನ ಕೆನ್ನೆಗೆ ಬಲವಾಗಿ ಬಾರಿಸಿಬಿಟ್ಲು. ಅದ್ಯಾಕೆ ಈ ರೀತಿ? ಅದು ಪಾಪದ ಮಗು ಥರ ಇದ್ದವಳು ಈ ರೀತಿ ಚಂಡಿ ಆಗೋಕೆ ಹೇಗೆ ಸಾಧ್ಯ? ವಿಕ್ರಮ್ ಆಘಾತದಿಂದ ಅವಳನ್ನು ನೋಡಿದ. ಮೇಘನ ಆಕ್ರೋಶದಿಂದ, ನಾನು ತಾಳ್ಮೆಯಿಂದ ಇದ್ದಷ್ಟು ನೀವು ಮಿತಿ ಮೀರಿ ಮೀರಿ ಹೋಗ್ತಾ ಇದ್ದೀರಾ. ನಿಮ್ಮ ಮೇಲೆ ನನಗೆ ಗೌರವವಿತ್ತು. ನೀವು ಮೊದಲು ಮಾಡಿದ ಅನಾಚಾರವನ್ನೆಲ್ಲ ಸಹಿಸಿಕೊಂಡಿದ್ದೆ. ಆದರೆ ಇನ್ನು ಮುಂದೆ ನೀವು ಏನೇ ಮಾಡಿದರೂ ನಾನು ಸುಮ್ಮನಿರುವುದಿಲ್ಲ ಎಂದು ಕಿಡಿಕಾರಿದ್ಲು. ಅವಳ ಮಾತುಗಳು ವಿಕ್ರಮ್ನ ಕೋಪವನ್ನು ನೆತ್ತಿಗೇರಿಸಿದ್ವು. ಏಯ್, ನಾನು ನಿನ್ನ ತಾಯಿಯನ್ನು ಕೊಂದೇ ಬಿಡುತ್ತೇನೆ ಕಣೆ ಎಂದು ಅವನು ಬೆದರಿಸಿದ್ದ. ಅವಳು ಅವನ ಮಾತನ್ನು ಪೂರ್ತಿಗೊಳಿಸಲು ಬಿಡದೆ, ನನ್ನ ತಾಯಿಯನ್ನು ಕೊಲ್ಲುತ್ತೇನೆ ಎಂದು ಏಕೆ ಪದೇ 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 ಬೆದರಿಸ್ತೀಯ? ಹೋಗಿ ಕೊಂದು ಬಿಡು. ಆದರೆ ನನ್ನ ಮೇಲೆ ಮಾತ್ರ ನಿನ್ನ ಆಟ ನಡೆಯೋದಿಲ್ಲ. ಮೊದಲು ನನ್ನ ಕೋಣೆಯಿಂದ ಹೊರಗೆ ಹೋಗು ಎಂದು ದೃಢವಾಗಿ ಆಜ್ಞಾಪಿಸಿದ್ಲು. ಮೇಘನಲ್ಲಿ ಆದಂತಹ ಈ ಬದಲಾವಣೆಯನ್ನು ಕಂಡು ವಿಕ್ರಮ್ ಕ್ಷಣಕಾಲ ಸ್ತಬ್ಧನಾಗ್ಬಿಟ್ಟ. ಅಯ್ಯೋ, ಇವಳಿಗೆ ಇಷ್ಟೊಂದು ಧೈರ್ಯವಾ, ಎಲ್ಲಿಂದ ಬಂತು ಎಂದು ಅವನು ಆಲೋಚಿಸಿದಂತೆಯೇ ಮೇಘನ ಅವನನ್ನು ಹೊರಗೆ ತಳ್ಳಿ ಬಾಗಿಲನ್ನೇ ಹಾಕೊಂಡ್ಬಿಟ್ಲು.
ಕೋಣೆಯೊಳಗೆ ಹಾಸಿಗೆಯ ಮೇಲೆ ಕುಳಿತು ಮೇಘನಾಳಿಗೆ ತಾನು ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡಾಗ ಒಳಗೆ ಒಂದು ರೀತಿಯ ಭಯವೂ ಆಯಿತು. ಆದರೆ ಅವನು ಆಡಿದ್ದೆಲ್ಲ ಆಟವನ್ನು ಸಹಿಸಿಕೊಂಡು ಅವನಿಗೆ ಮಣಿಯುವುದು ಅವಳಿಗೆ ಚೂರೂ ಇಷ್ಟ ಇರಲಿಲ್ಲ. ಅಯ್ಯೋ ಮುರುಗಪ್ಪ, ಕೋಪದಲ್ಲಿ ಅವನಿಗೆ ಏನೇನೋ ಅಂದುಬಿಟ್ಟಿದ್ದೀನಿ, ಅದಕ್ಕಾಗಿ ಅವನ ತಾಯಿಗೆ ಏನು ತೊಂದರೆ ಮಾಡದಂತೆ ನೋಡ್ಕೋ ಎಂದು ತನ್ನ ಎದೆಯ ಮೇಲಿನ ಅಚ್ಚಿಯನ್ನು ನೇವರಿಸುತ್ತಾ ದೇವರಿಗೆ ಮೊರೆ ಇಡ್ತಾ ಇದ್ದಾಳೆ. ಈ ಮದುವೆ ಖಂಡಿತ ನಡೆಯೋದಿಲ್ಲ, ನನಗಾಗಿ ಒಬ್ಬರು ಬಂದೇ ಬರುತ್ತಾರೆ ಎಂದು ತನ್ನ ಮನಸ್ಸು ಹೇಳ್ತಾನೆ ಇದೆಯಲ್ಲ ಮುರುಗ, ನನಗಂತೂ ಗೊತ್ತಿಲ್ಲ, ಎಲ್ಲವನ್ನ ನೀನೇ ಸರಿ ಮಾಡಬೇಕು, ನೀನೇ ಆ ವ್ಯಕ್ತಿಯನ್ನು ಕಳಿಸಬೇಕು ಎಂದು ಮೇಘನ ಪ್ರಾರ್ಥಿಸಿದ್ಲು. ಹೊರಗೆ ನಿಂತಿದ್ದ ವಿಕ್ರಮ್ಗೆ ತನ್ನ ಕೋಪವನ್ನು ಹತೋಟಿಯಲ್ಲಿ ಇಡಲು ಸಾಧ್ಯವೇ ಆಗಲಿಲ್ಲ. ಇದ್ದಕ್ಕಿದ್ದಂತೆ ಇವಳಿಗೆ ಇಷ್ಟೊಂದು ಧೈರ್ಯವಾ, ಹೆಂಗಿದು, ಹೇಗೆ ಬಂತು, ಬಹುಶಃ ಇವಳಿಗೆ ಹುಚ್ಚಿಡಿದಿರಬಹುದು ಎಂದು ಯೋಚಿಸಿದವನಿಗೆ ಆದಿತ್ಯನ ನೆನಪಾಗಿ ಭಯವೂ ಆಯಿತು. ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಅವಕಾಶವಿಲ್ಲ. ಇವಳಿಗೆ ತನ್ನ ಮೇಲೆ ಪ್ರೀತಿ ಇದೆ ಎಂದು ಗೊತ್ತಾಗಿದ್ದರೆ ಅವನು ಸುಮ್ಮನೆ ಇರ್ತಾನೆ ಇರಲಿಲ್ಲ ಎಂದು ತನ್ನನ್ನು ತಾನು ಸಮಾಧಾನ ಪಡಿಸ್ಕೊಂಡ. ಇವಳು ಈಗ ಯಾಕಿಷ್ಟು ಹಾರಾಡ್ತಿದ್ದಾಳೆ? ಎಲ್ಲವೂ ತಿಳಿದು ನಮ್ಮ ಯೋಚನೆಗಳು ಹಾಳಾಗುವ ಮೊದಲು ಈ ಮದುವೆ ಮುಗಿಸಿ ಬಿಡಬೇಕು ಎಂದು ನಿರ್ಧರಿಸಿ ಮಾಯಾಳನ್ನು ಹುಡುಕುತ್ತಾ ಹುಡುಕುತ್ತಾ ಹೋಗ್ತಾನೆ. ಇತ್ತ ರಾತ್ರಿ ಒಂದು ಹೋಟೆಲ್ನಲ್ಲಿ ವ್ಯಾಪಾರ ಸಭೆಗೆ ಹೋಗಿದ್ದ ಆದಿತ್ಯ ಅಲ್ಲಿ ನೀಡಲಾದಂತಹ ತಂಪು ಪಾನೀಯಗಳನ್ನು ಕುಡಿತಿದ್ದ. ದೂರದಿಂದ ರಶ್ಮಿ ವಿಜಯೋತ್ಸವದ ನಗುವಿನೊಂದಿಗೆ ಅವನನ್ನು ನೋಡ್ತಾ ಇದ್ಲು. ಹೌದು, ಅವಳು ಅವನ ಜೊತೆಯೇ ಬಂದಿದ್ಲು. ಇಂದು ಹೇಗಾದರೂ ಮಾಡಿ ಅವನನ್ನು ವಶಪಡಿಸಿಕೊಳ್ಳಲೇಬೇಕೆಂದು ಅವನು ಪಾನೀಯದಲ್ಲಿ ಮಾದಕ ದ್ರವ್ಯವನ್ನು ಬೆರೆಸೇ ಬಿಟ್ಟಿದ್ಲು. ಒಬ್ಬ ಮಾಣಿಯ ಕೈಯಲ್ಲಿ ಆ ಪಾನೀಯದಲ್ಲಿ ಏನೋ ಬೆರೆಸಿ ಆದಿತ್ಯನಿಗೆ ಕೊಡಿಸಿದ್ಲು. ಅದನ್ನು ಕುಡಿದ ಆದಿತ್ಯನಿಗೆ ತಲೆ ತಿರುಗತೊಡಗಿತ್ತು. ಅವನ ದೇಹದಲ್ಲಿ ಬದಲಾವಣೆಗಳು ಕೂಡ ಆಗೋಕ್ಕೆ ಶುರು ಮಾಡುತ್ತೆ. ಅದನ್ನು ಸಹಿಸಲಾರದೆ ಅವನು ನಿಧಾನವಾಗಿ ತನ್ನ ಕೋಣೆ ಕಡೆಗೆ ಹೆಜ್ಜೆ ಹಾಕ್ತಾನೆ. ರಶ್ಮಿ ಅವನನ್ನು ಹಿಂಬಾಲಿಸ್ತಾಳೆ. ಆದಿತ್ಯ ಕೋಣೆಯೊಳಗೆ ಬಂದು ಹಾಸಿಗೆ ಮೇಲೆ ಬೀಳ್ತಾನೆ. ದೇಹದ ಉಷ್ಣತೆಯನ್ನು ತಡೆಯಲಾರದೆ ಅವನು ಹೊರಳಾಡ್ತಿದ್ದಾಗ ಅವಳು ನಿಧಾನವಾಗಿ ಅವನ ಹತ್ತಿರ ಆಗ್ತಾಳೆ. ಅವನ ಹತ್ತಿರ ಬಂದು ಅವನ ಅಂಗಿಯನ್ನು ಮುಟ್ತಾಳೆ. ಆದಿತ್ಯ ಅವಳ ಕೈಯನ್ನು ದೂರ ತಳ್ತಾನೆ. ಏಯ್, ನನ್ನನ್ನು ಮುಟ್ಟಬೇಡ, ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿ ಮಾದಕ ಸ್ವರದಲ್ಲಿ ಗೊಣಗ್ತಾನೆ. ಅವನಿಗೆ ಇನ್ನೂ ಕೂಡ ಪ್ರಜ್ಞೆ ಇಲ್ಲ, ಅಲ್ಪ ಸ್ವಲ್ಪ ಚೂರು ಪ್ರಜ್ಞೆಯಲ್ಲೇ ಆ ರೀತಿ ಹೇಳ್ತಾ ಇದ್ದಾನೆ. ಆದರೆ ಅವಳು ಸುಮ್ಮನೆ ಇರಲಿಲ್ಲ. ಅವನ ಅಂಗಿಯನ್ನು ಕಿತ್ತೆಸೆದು ಅವನ ಎದೆಯ ಮೇಲೆ ಬೆರಳುಗಳನ್ನು ಆಡಿಸ್ತಾಳೆ. ಅವಳು ಕೆಳಗೆ ಬಾಗಿ ಅವನ ಕಿವಿಯ ಬಳಿ ಬಂದು ಪ್ರಚೋದನಕಾರಿಯಾಗಿ ಮಾತುಗಳನ್ನಾಡುತ್ತಾ ಅವನನ್ನು ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾಳೆ. ಅವನ ಮೆದುಳು ಬೇಡವೆಂದರೂ ದೇಹ ಮತ್ತು ಆ ಮಾದಕ ದ್ರವ್ಯದ ಪ್ರಭಾವ ಅವಳನ್ನು ಬಯಸುವಂತೆ ಮಾಡ್ತಾ ಇತ್ತು. ಆದರೂ ನಿಯಂತ್ರಣ ಕಳೆದುಕೊಳ್ಳದ ಆದಿತ್ಯ ಅವಳನ್ನು ಹಾಸಿಗೆಯಿಂದ ಕೆಳಗೆ ತಳ್ತಾನೆ. ರಶ್ಮಿ ಕೋಪಗೊಂಡು ತನ್ನ ಬಟ್ಟೆಗಳನ್ನೇ ಹರಿದುಕೊಂಡ್ಳು. ಅವನು ಅವಳನ್ನು ತಡೆಯಲು ಪ್ರಯತ್ನಿಸಿದರೂ ಕೂಡ ಆ ವಂಚಕಿ ತನ್ನ ಹರಿದ ಬಟ್ಟೆಗಳನ್ನು ಅವನ ಮೇಲೆ ಎಸೆದಿದ್ಲು.
ಮುಂದೆ ಏನಾಗುತ್ತೆ ನೋಡೋಣ. ಪಾಪ ಮೇಘನ ಮೇಲೆ ಪ್ರಾಣ ಇಟ್ಕೊಂಡಿರೋ ಹೇಡಿ ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯನಾ? ಮುಂದುವರಿಯೋದು. ಮೇಘನ ಈಗ ವಿಕ್ರಮ್ಗೆ ಧೈರ್ಯದಿಂದ ಎದುರೇಟ್ ನೀಡ್ತಿದ್ದಾಳಲ್ವಾ? ಆದರೆ ಅತ್ತ ಆದಿತ್ಯ ರಶ್ಮಿಯ ಸಂಚಿಗೆ ಬಲಿಯಾಗ್ತಾನ? ಮುಂದಿನ ಭಾಗದಲ್ಲಿ ಈ ಜಾಲ ಹೇಗೆ ಬಿಚ್ಕೊಳ್ಳುತ್ತೆ? ನಿಮ್ಮ ಅಭಿಪ್ರಾಯವೇನು ತಿಳಿಸಿ ಪ್ಲೀಸ್. ಮೆಂಬರ್ಸ್ ಎಲ್ಲರಿಗೂ 24 ಅವರ್ಸ್ ಮುಂಚಿತವಾಗಿ ಕರೆ ಸಿಗುತ್ತೆ, don't miss. And subscribe ಆಗದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಿಮಗೆ ಎಲ್ಲ ಕತೆಗಳು ಸಿಗುತ್ತೆ. ಇಲ್ಲ ಅಂದರೆ ನೀವು ಕತೆ ಆಗಿಲ್ಲ ಕತೆ ಆಗಿಲ್ಲ.